ಇಸ್ಕಾನ್ ಟೆಂಪಲ್ ನೋಡಿ ವೀಕ್ಷಕರೇ, ಇಸ್ಕಾನ್ ಟೆಂಪಲ್ಗೆ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲ ವೀಕ್ಷಣೆ ಮಾಡೋದಕ್ಕೆ ಬಂದಿದ್ದಾರೆ. ನೋಡಿ, ಇಲ್ಲಿ ಸುತ್ತಮುತ್ತ ಯಾವ ರೀತಿ ಇದೆ. ಹರಿನಾಮ ಇಲ್ಲಿ ನೋಡಿ, ಹರಿನಾಮ ದ್ವಾರಕ್ಕೆ ಉಚಿತ ಪ್ರವೇಶ ಅಂತ ಕೊಟ್ಟಿದೆ ನೋಡಿ. ಎಲ್ಲಿದೆ, ತುಂಬ ಚೆನ್ನಾಗಿದೆ ನೋಡಿ. ಇಸ್ಕಾನ್ ಟೆಂಪಲ್ ಎಷ್ಟು ಅದ್ಭುತವಾಗಿದೆ. ಸುತ್ತಮುತ್ತ ಬಿಲ್ಡಿಂಗ್ಗಳು, ಕೃಷ್ಣನ ಅವತಾರ ಎಲ್ಲ ಒಂದನ್ನು ತೋರಿಸಿದ್ದಾರೆ ನೋಡಿ ಇಸ್ಕಾನ್ ಟೆಂಪಲ್ದು. ನೋಡಿ, ಇಲ್ಲಿ ಡಿಸೈನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಒಮ್ಮೆ ವೀಕ್ಷಣೆ ಮಾಡಿ ಬಂದು. ಬೆಂಗಳೂರು ಸಿಟಿ ಒಳಗಡೆನೇ ಇರೋದು. ಮಲ್ಲೇಶ್ವರಂಗೂ ಹತ್ತಿರ, ಮೆಜೆಸ್ಟಿಕ್ಕು ಹತ್ತಿರ, ಎಲ್ಲ ಕಡೆನೂ. ನೋಡಿ, ದೇವಸ್ಥಾನದ ಒಳಗಡೆ ಹರಿದ್ವಾರ. ವೀಕ್ಷಕರೆಲ್ಲ ಬಂದು ಎಲ್ಲ ನೋಡ್ತಿದ್ದಾರೆ ನೋಡಿ ವೀಕ್ಷಕರು. ಎಷ್ಟು ಸುಂದರವಾದ ಪ್ಲೇಸು. ಬಂದು ಇಲ್ಲಿ ವೀಕ್ಷಣೆ ಮಾಡಿ. ಶ್ರೀಕೃಷ್ಣ ಟೆಂಪಲ್ ಇಲ್ಲಿದೆ. ಇಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ. ಆ ಗೋಪುರದ ಒಳಗಡೆ ಶ್ರೀಕೃಷ್ಣ ಟೆಂಪಲ್ ಇರೋದು. ಬಂದು ದರ್ಶನ ಮಾಡಿ, ಕೃಷ್ಣನ ಶಿವನ ಪಾತ್ರಕ್ಕೆ ಆಶೀರ್ವಾದ ಪಡೆಯಿರಿ ಶಿವನಿಂದ ಅಂತ ಕೇಳ್ಕೊಳ್ತೀನಿ. Thank you. Prem Bhosle YouTube channel ಮತ್ತು ಎಕ್ಸ್ಪ್ಲೋರ್ ವಿತ್ ಪ್ರೇಮ್ 888ಇಂದ. ನೋಡಿ, ಇವೆಲ್ಲ ಸ್ಟೆಪ್ಸು ಅಂತ ಇದೆಯಲ್ಲ ವೀಕ್ಷಕರೇ. Like and share, comment, subscribe ಮಾಡಿ.